ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದವರು ವ್ರತದ ಕೊನೆಯ ಹಂತದಲ್ಲಿ, ಅಂದರೆ ಶಬರಿಮಲೆ ಯಾತ್ರೆಯನ್ನು ಕೈಗೊಳ್ಳುವ ಹಂತದಲ್ಲಿ, ಶಬರಿಮಲೆ ಯಾತ್ರೆಯಲ್ಲಿ ಇರುಮುಡಿ ಕಟ್ಟಿ ಅತ್ಯಂತ ಭಕ್ತಿಯಿಂದ ಸ್ವಾಮಿಯ ದರ್ಶನವನ್ನು ಮಾಡ್ತಾರೆ. ಶಬರಿಮಲೆ ಯಾತ್ರೆಗೆ ಹೋಗುವಾಗ ಕಟ್ಟುವ ಈ ಇರುಮುಡಿ ಕಟ್ಟಿನ ಮಹತ್ವವೇನು? ಈ ಇರುಮುಡಿ ಕಟ್ಟಿನಲ್ಲಿ ಯಾವೆಲ್ಲ ವಸ್ತುಗಳನ್ನು ಹಾಕ್ತಾರೆ? ಹೇಗೆ ತೆಗೆದುಕೊಂಡೋಗ್ತಾರೆ? ಸ್ವಾಮಿಗೆ ಏತಕ್ಕಾಗಿ ಇರುಮುಡಿ ಕಟ್ಟನ್ನು ಅರ್ಪಿಸ್ತಾರೆ? ಈ ಎಲ್ಲದಕ್ಕೂ ಉತ್ತರ ಇವತ್ತಿನ ವಿಡಿಯೋ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇರುಮುಡಿ ಕಟ್ಟು ಎಂದರೆ ಎರಡು ಕಟ್ಟುಗಳು ಅಥವಾ ಎರಡು ಪೊಟ್ಟಣಗಳು ಅಂತ. ಎರಡು ಚೀಲಗಳಲ್ಲಿ ಮುಂಭಾಗದ ಚೀಲ ಅಯ್ಯಪ್ಪನಿಗೆ ಮೀಸಲಾಗಿರುತ್ತೆ. ಈ ಚೀಲದಲ್ಲಿ ತೆಂಗಿನಕಾಯಿಯ ಒಳಗಡೆ ತುಪ್ಪವನ್ನು ತುಂಬಿಸಿರ್ತಾರೆ. ಇದನ್ನು ನೇಯಿ ತೆಂಗೈ ಅಂತ ಕರೀತಾರೆ. ನಮಗೆ ಶಬರಿಮಲೆಯನ್ನು ತಲುಪಿದಾಗ ಬೇಕಾಗುವ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಕೂಡ ಈ ಒಂದು ಕಟ್ಟಿನಲ್ಲಿ ಹಾಕಿರ್ತಾರೆ. ಎರಡನೇ ಚೀಲದಲ್ಲಿ ಅಥವಾ ಹಿಂಭಾಗದ ಚೀಲದಲ್ಲಿ ದಾರಿಯಲ್ಲಿ ನಮಗೆ ಬೇಕಾದ ಎಲ್ಲ ವಸ್ತುಗಳನ್ನು ಒಳಗೊಂಡಿರ್ತಾರೆ. ನಾವು ಶಬರಿಮಲೆ ತಲುಪುವವರೆಗೆ ಮುಂಭಾಗದ ಚೀಲವನ್ನು ತೆರೆಯೋದಿಲ್ಲ. ಹಿಂದಿನ ಚೀಲವನ್ನು ದಾರಿಯಲ್ಲಿ ತೆಗೆದು ನಮಗೆ ಬೇಕಾದ ವಸ್ತುಗಳನ್ನು ಬಳಸ್ಕೊಳ್ಬಹುದು. ಇರುಮುಡಿ ಕಟ್ಟುಗಳಲ್ಲಿ ಸಾಗಿಸುವ ಪ್ರಮುಖವಾದ ವಸ್ತುವೆಂದರೆ ಅದುವೇ ತುಪ್ಪದ ತೆಂಗಿನಕಾಯಿ ಅಥವಾ ನೇಯಿ ತೆಂಗೈ. ತುಪ್ಪದ ತೆಂಗಿನಕಾಯಿಯು ಇರುಮುಡಿಯನ್ನು ಹೊತ್ತಿರುವ ಭಕ್ತನ ಸಂಕೇತ. ತೆಂಗಿನಕಾಯಿ ದೇಹವನ್ನು ಪ್ರತಿನಿಧಿಸಿದರೆ ತುಪ್ಪ ಆತ್ಮವನ್ನು ಪ್ರತಿನಿಧಿಸುತ್ತದೆ. ಅಯ್ಯಪ್ಪನಿಗೆ ಅರ್ಪಿಸಲು ನೀವು ನಿಮ್ಮನ್ನು ಅರ್ಪಿಸಲು ಹೋಗ್ತಾ ಇದ್ದೀರಿ ಎನ್ನುವುದು ಈ ಒಂದು ಇರುಮುಡಿ ಕಟ್ಟಿನ ಅರ್ಥ. ಅದಕ್ಕಾಗಿ ಅಯ್ಯಪ್ಪನಿಗೆ ಅಭಿಷೇಕಕ್ಕಾಗಿ ತುಪ್ಪವನ್ನು ಕೂಡ ಅರ್ಪಿಸ್ತೀರಾ. ಉರಿಯುತ್ತಿರುವ ಬೆಂಕಿಯಲ್ಲಿ ಖಾಲಿ ತೆಂಗಿನಕಾಯಿಯನ್ನು ಹಾಕ್ತೀರಾ. ನಿಮ್ಮ ಕುಟುಂಬದ ಇತರರ ಹೆಸರಿನಲ್ಲೂ ಕೂಡ ಈ ಒಂದು ತುಪ್ಪದ ತೆಂಗಿನಕಾಯಿಯನ್ನು ನೀವು ತೆಗೆದುಕೊಂಡು ಹೋಗಬಹುದು. ಸ್ನೇಹಿತರೆ, ಎರಡು ವಸ್ತುಗಳು ಒಂದಿರುತ್ತೆ ಅಂತ ಈಗಾಗಲೇ ಮೊದಲೇ ಹೇಳಿದ್ದೀನಿ. ಇದನ್ನು ಒಂದೇ ಒಂದು ಬಟ್ಟೆಯಿಂದ ತಯಾರಿಸಬೇಕು. ಅದರಿಂದ ಪ್ರತಿ ಬದಿಯನ್ನು ಕಟ್ಟುವ ಮೂಲಕ ಒಂದು ಸಾಗಿಸುವ ಚೀಲವನ್ನಾಗಿ ಮಾಡಬಹುದು. ಹೆಚ್ಚಾಗಿ ನಾವು ಮಾರುಕಟ್ಟೆಯಲ್ಲಿ ಸುಲಭವಾಗಿ ಲಭ್ಯವಿರುವ ಇರುಮುಡಿ ಚೀಲಗಳನ್ನು ಬಳಸ್ತೀವಿ. ಇದು ಒಂದೇ ಬಟ್ಟೆಯಿಂದ ಎರಡು ಚೀಲಗಳನ್ನು ಹೊಲೆದಿದ್ದು ತೆರೆಯುವಿಕೆಯು ಪರಸ್ಪರ ಮುಖಾಮುಖಿಯಾಗಿರುತ್ತೆ. ಆದ್ದರಿಂದ ಈ ಒಂದು ಚೀಲ ತುಂಬಾ ಪ್ರಯೋಜನ. ನಿಮ್ಮ ಇರುಮುಡಿ ಕಟ್ಟುವನ್ನು ದೇವಸ್ಥಾನದಿಂದ ಅಥವಾ ನಿಮ್ಮ ಗುರುಸ್ವಾಮಿಯಿಂದ ತೆಗೆದುಕೊಂಡು ಹೋಗಬೇಕೆಂದು ನೀವೇನಾದರೂ ಬಯಸಿದರೆ ಯಾವ ವಸ್ತುಗಳನ್ನು ತೆಗೆದುಕೊಂಡು ಹೋಗಬೇಕೆಂಬುದರ ಕುರಿತು ಸರಿಯಾಗಿ ತಿಳಿದುಕೊಳ್ಳಿ. ಇರುಮುಡಿ ಕಟ್ಟಿನಲ್ಲಿ ನೀವು ಯಾವೆಲ್ಲ ವಸ್ತುಗಳನ್ನು ಬಳಸಬೇಕು ಅನ್ನೋದನ್ನು ತಿಳಿಯಬೇಕು. ಮುಂಭಾಗದ ಚೀಲದಲ್ಲಿ ತುಪ್ಪದ ತೆಂಗಿನಕಾಯಿ. ತೆಂಗಿನಕಾಯಿ ಮೇಲಿನ ಸಿಪ್ಪೆಯನ್ನು ತೆಗೆದು ಆ ತೆಂಗಿನಕಾಯಿಯನ್ನು ಪಾಲಿಷ್ ಮಾಡಬೇಕು. ತೆಂಗಿನಕಾಯಿಯ ಒಂದು ಕಣ್ಣನ್ನು ತೆರವುಗೊಳಿಸಬೇಕು ಮತ್ತು ಅದರೊಳಗೆ ಇರುವಂತಹ ನೀರು ಬರಿದಾಗುವವರೆಗೆ ಚೂಪಾದ ವಸ್ತುವಿನಿಂದ ತಿರುಳನ್ನು ಕೂಡ ತೆಗೆಯಬೇಕು. ತುಪ್ಪವನ್ನು ತುಂಬುವ ಮೊದಲು ತೆಂಗಿನಕಾಯಿಯನ್ನು ಒಣಗಿಸಬೇಕಾಗಿರುವುದರಿಂದ ಇರುಮುಡಿ ಕಟ್ಟನ್ನು ಕಟ್ಟುವ ಕೆಲವು ಗಂಟೆಗಳ ಮೊದಲೇ ಈ ಒಂದು ಪ್ರಕ್ರಿಯೆಯನ್ನು ಮಾಡಿಕೊಳ್ಬೇಕು. ಇನ್ನು ಇರುಮುಡಿ ಕಟ್ಟುವಾಗ ತುಪ್ಪದ ತೆಂಗಿನಕಾಯಿಯ ಒಳಗೆ ತುಂಬಲು ತುಪ್ಪ ಬೇಕಾಗುತ್ತದೆ. ಇರುಮುಡಿ ಹೊತ್ತವರು ಅವರ ಕುಟುಂಬದ ಸದಸ್ಯರು ಅಕ್ಕಿಯನ್ನು ತುಂಬಬೇಕು. ಅಕ್ಕಿ ತುಂಬುವಾಗ ಅಯ್ಯಪ್ಪನಿಗೆ ಅರ್ಪಿಸುವ ಹಣವನ್ನು ಕೂಡ ಅದರಲ್ಲಿ ಹಾಕಬೇಕು. ಅಕ್ಕಿ ತುಂಬಿದ ನಂತರ ತುಪ್ಪ ತೆಂಗಿನಕಾಯಿಯನ್ನು ಚೀಲದಲ್ಲಿ ಇರಿಸಬೇಕು. ವೀಳ್ಯದೆಲೆ ಮತ್ತು ಅಡಿಕೆ, ಅರಿಶಿನ ಪುಡಿ, ವಿಭೂತಿಯನ್ನು ಹಾಕಬೇಕು. ತುಪ್ಪದ ತೆಂಗಿನಕಾಯಿಯನ್ನು ತೆರೆಯಲು ಕರ್ಪೂರವನ್ನು ಬೆಳಗಿಸುವ ರಾಶಿಯನ್ನು ರೂಪಿಸಿರ್ತಾರೆ. ನಂತರ ಇದರಿಂದ ಸೃಷ್ಟಿಯಾದ ವಿಭೂತಿಯನ್ನು ಮನೆಗೆ ಪ್ರಸಾದವಾಗಿ ತೆಗೆದುಕೊಂಡು ಹೋಗ್ತಾರೆ. ಹಾಗೆ ಇದರಲ್ಲಿ ಪನ್ನೀರನ್ನು ಕೂಡ ಅರ್ಪಿಸಿರ್ತಾರೆ. ಶ್ರೀಗಂಧದ ಪೇಸ್ಟ್ ಅಥವಾ ಚಕ್ಕೆ ಪುಡಿ, ಜೇನು ಅಥವಾ ಜೇನುತುಪ್ಪ ಈ ಎಲ್ಲ ಸಾಮಗ್ರಿಗಳನ್ನು ಈ ಇರುಮುಡಿಯಲ್ಲಿ ಹಾಕಿರ್ತಾರೆ. ದರ್ಶನದ ನಂತರವೇ ಮುನ್ಮುಡಿಯನ್ನು ತೆರೆಯಬೇಕು. ಅಂದರೆ ಮುಂದಿನ ಭಾಗದಲ್ಲಿರುವಂತಹ ವಸ್ತುಗಳು. ಮುನ್ಮುಡಿಯನ್ನು ಗುರುಸ್ವಾಮಿಯವರೇ ತೆರೆಯುತ್ತಾರೆ. ನೀವು ಒಬ್ಬರೇ ಹೋಗುತ್ತಿದ್ದರೆ ಸಾಧ್ಯವಾದರೆ ಅದನ್ನು ತೆರೆಯಲು ಗುರುಸ್ವಾಮಿಯನ್ನು ಕೇಳಬಹುದು. ಜನ ಖಂಡಿತವಾಗಿ ನಿಮಗೆ ಸಹಾಯ ಮಾಡ್ತಾರೆ. ಒಂದು ತಟ್ಟೆಯಲ್ಲಿ ನೀವು ಕರ್ಪೂರವನ್ನು ಬೆಳಗಿಸಬೇಕು. ಪೂಜೆ ಮುಗಿಯುವವರೆಗೂ ಈ ಕರ್ಪೂರವನ್ನು ಬೆಳಗಬೇಕು. ನಿಮ್ಮೊಂದಿಗೆ ಸಾಕಷ್ಟು ಕರ್ಪೂರವನ್ನು ತೆಗೆದುಕೊಂಡು ಹೋಗುವುದು ಉತ್ತಮ. ನಂತರ ನೀವು ತುಪ್ಪದ ತೆಂಗಿನಕಾಯಿಯನ್ನು ಒಡೆಯಲು ಪ್ರಾರಂಭಿಸಬೇಕು. ತುಪ್ಪವನ್ನು ಒಂದು ಪಾತ್ರೆಯಲ್ಲಿ ಹಾಕಿಟ್ಟುಕೊಳ್ಬೇಕು. ನಂತರ ಅಯ್ಯಪ್ಪನ ಅಭಿಷೇಕಕ್ಕೆಂದು ಈ ತುಪ್ಪವನ್ನು ನೀಡಬೇಕು. ತುಪ್ಪವನ್ನು ತೆಂಗಿನಕಾಯಿಯಿಂದ ತೆಗೆದ ನಂತರ ಆ ಖಾಲಿ ತೆಂಗಿನಕಾಯಿಯನ್ನು ಟವಲ್ ಅಥವಾ ಪ್ರತ್ಯೇಕ ಪಾತ್ರೆಯಲ್ಲಿ ಇಟ್ಟುಕೊಂಡು ಅದನ್ನು ಅಗ್ನಿಕುಂಡದಲ್ಲಿ ಎಸೆಯಬೇಕು. 18 ಮೆಟ್ಟಿಲುಗಳ ಪಕ್ಕದಲ್ಲಿ ನೀವು ನೋಡುವ ಬೆಂಕಿಗೆ ಅದನ್ನು ಹಾಕಬೇಕು. ಮಾಲಂಗಾಪುರತ್ತು ಅಮ್ಮನ ದೇವಸ್ಥಾನದಲ್ಲಿ ವೀಳ್ಯದೆಲೆ, ಅಡಿಕೆ, ಅರಿಶಿನ ಕುಂಕುಮ ಎಲ್ಲವನ್ನು ಅರ್ಪಿಸಬೇಕು. ಈ ಅಮ್ಮನ ದೇವಸ್ಥಾನದಲ್ಲಿ ನೀವು ಒಂದು ತೆಂಗಿನಕಾಯಿಯನ್ನು ದೇವಸ್ಥಾನದ ಸುತ್ತಲೂ ಸುತ್ತಿ ಅಲ್ಲಿಯೇ ಬಿಡಬೇಕು ಮತ್ತು ಅದನ್ನು ಒಡೆಯಬಾರದು. ಮೊದಲ ಬಾರಿಗೆ ಈ ಆಚರಣೆಯನ್ನು ಮಾಡುವವರು ತಪ್ಪದೇ ಎಲ್ಲವನ್ನ ಪಾಲಿಸಬೇಕು. ಅಯ್ಯಪ್ಪ ಸ್ವಾಮಿ ದೇವಾಲಯದ 18 ಮೆಟ್ಟಿಲುಗಳನ್ನು ಹತ್ತುವ ಮೊದಲು ಒಂದು ತೆಂಗಿನಕಾಯಿಯನ್ನು ಒಡೆಯಬೇಕು. ಶಬರಿಮಲೆಯಿಂದ ಹಿಂದಕ್ಕೆ ಬರುವಾಗ ಎರಡನೇ ತೆಂಗಿನಕಾಯಿಯನ್ನು ಒಡೆಯಬೇಕು. ಇದು ಶಬರಿಮಲೆಯ ಭೇಟಿಯ ಅಂತ್ಯವನ್ನು ಸೂಚಿಸುತ್ತೆ. ಅಕ್ಕಿ ಅಥವಾ ಮುನ್ಮುಡಿ ಮತ್ತು ಪಿನ್ಮುಡಿ ನಡುವಿನ ತೂಕವನ್ನು ಸಮತೋಲನಗೊಳಿಸಲು ಅಕ್ಕಿಯನ್ನು ಬಳಸ್ತಾರೆ. ಅವಲಕ್ಕಿ, ಬೆಲ್ಲ, ಒಣದ್ರಾಕ್ಷಿ, ಅಗರಬತ್ತಿ, ಕರ್ಪೂರ, ಕುಂಕುಮ, ಕಲ್ಲು ಸಕ್ಕರೆ ಇವೆಲ್ಲವನ್ನು ನಾವು ತೆಗೆದುಕೊಂಡು ಹೋಗಬೇಕು. ಇನ್ನು ಪಿನ್ಮುಡಿಯನ್ನು ತೆರೆದ ನಂತರ ನೀವು ಏನು ಮಾಡಬೇಕು ಅಂತ, ನೀವು ಶಬರಿಮಲೆಯಿಂದ ಮನೆಗೆ ಹಿಂದಿರುಗುವಾಗ ನಿಮ್ಮೊಂದಿಗೆ ಸ್ವಲ್ಪ ಪ್ರಮಾಣದ ಅಕ್ಕಿ, ಅಯ್ಯಪ್ಪನಿಗೆ ಅಭಿಷೇಕ ಮಾಡಿದ ತುಪ್ಪ, ಒಣದ್ರಾಕ್ಷಿಗಳನ್ನು ತರಬೇಕು. ಇದರಿಂದ ನೀವೇ ಮನೆಯಲ್ಲಿ ಪೊಂಗಲ್ ಅಥವಾ ಇನ್ನಾವುದೇ ಸಿಹಿಯಾದ ಪದಾರ್ಥವನ್ನು ತಯಾರಿಸಿ ದೇವರಿಗೆ ಅರ್ಪಿಸಿ ನೀವು ಕೂಡ ಅದನ್ನು ಪ್ರಸಾದದ ರೂಪದಲ್ಲಿ ತೆಗೆದುಕೊಳ್ಳಬಹುದು. ಒಂದು ವೇಳೆ ತುಪ್ಪ ಹೆಚ್ಚಾಗಿದ್ದರೆ ಅದನ್ನು ದೇವರ ದೀಪ ಬೆಳಗಿಸಲು ಬಳಸಬಹುದು. ಇರುಮುಡಿಯನ್ನು ತಲೆಯ ಮೇಲೆ ಹೊತ್ತುಕೊಂಡರೆ ಶಬರಿಮಲೆಯಲ್ಲಿನ ಪವಿತ್ರವಾದ 18 ಮೆಟ್ಟಿಲುಗಳ ಮೇಲೆ ಹೆಜ್ಜೆ ಹಾಕಬಹುದು. 41 ದಿನ ಉಪವಾಸವನ್ನು ಪೂರ್ಣಗೊಳಿಸಿದರೆ ಮಾತ್ರ ಇರುಮುಡಿಯನ್ನು ಹೊತ್ತು ಹೋಗಬೇಕಾಗುತ್ತೆ. ನೀವು ಇರುಮುಡಿಯನ್ನು ಒಯ್ಯದಿದ್ದರೂ ದೇವಾಲಯಕ್ಕೆ ಭೇಟಿ ನೀಡಬಹುದು. ಸಾಂಪ್ರದಾಯಿಕವಾಗಿ ಪಿನ್ ಮಡಿಯು ನಮಗೆ ಪ್ರಯಾಣಕ್ಕೆ ಬೇಕಾದ ಆಹಾರ ಪದಾರ್ಥಗಳ ಮತ್ತು ಇತರ ವಸ್ತುಗಳನ್ನು ಒಳಗೊಂಡಿರುತ್ತೆ. ಈ ಮುಂಚೆನೇ ತಿಳಿಸಿದಂತೆ 3 ತೆಂಗಿನಕಾಯಿಯನ್ನು ಇಟ್ಟುಕೊಳ್ಳಿ. ದೇವಸ್ಥಾನವನ್ನು ಪ್ರವೇಶಿಸಿದ ನಂತರ 18 ಮೆಟ್ಟಿಲುಗಳನ್ನು ಏರುವ ಮೊದಲು ಒಂದು ಕಾಯಿಯನ್ನು ಒಡೆದರೆ ಮತ್ತೊಂದು ಕಾಯಿ ತುಪ್ಪದಿಂದ ತುಂಬಿಸಿರುವುದು, ಅದನ್ನು ದೇವರಿಗೆ ಅರ್ಪಿಸಬೇಕು. ಮೂರನೆಯದು, ಸ್ವಾಮಿಯ ದರ್ಶನ ಆದ ನಂತರ ನಾವು ಕೊನೆಗೆ ಶಬರಿಮಲೆಯನ್ನು ಬಿಡುವ ಸಂದರ್ಭದಲ್ಲಿ ಒಂದು ಕಾಯಿಯನ್ನು ಒಡೆಯಬೇಕು. ನೀವು ಮನೆಯಿಂದ ಹೊರಡುವಾಗ ನಿಮ್ಮ ಮನೆಯ ಹೊರಗೆ ಕೂಡ ಒಡೆಯಬಹುದು ಅಥವಾ ದೇವಸ್ಥಾನದಲ್ಲಿ ಪಂಪಾ ಕನ್ನಿಮೂಲ ಗಣಪತಿ ದೇವಸ್ಥಾನ ನಂತರ ತಲುಪಿದ ನಂತರ ಕೂಡ ಮೊದಲನೇ ಕಾಯಿಯನ್ನು ಒಡೆಯಬಹುದು. ಮೂರನೇ ತೆಂಗಿನಕಾಯಿಯನ್ನು ಮನೆಗೆ ಹಿಂದಿರುಗಿದ ನಂತರ ಅಥವಾ ದೇವಸ್ಥಾನದಿಂದ ಹಿಂದಿರುಗುವ ಸಮಯದಲ್ಲಿ ಅಲ್ಲಿನ ಪ್ರದೇಶದಲ್ಲೇ ಕೂಡ ನೀವು ಕಾಯಿಯನ್ನು ಒಡೆಯಬಹುದು. ಈ ಒಂದು ಪವಿತ್ರ ಪ್ರವಾಸವು ಅಯ್ಯಪ್ಪನಿಗೆ ಎಲ್ಲವನ್ನೂ ಬಿಟ್ಟುಕೊಡುವ ಆಧ್ಯಾತ್ಮಿಕ ಅರ್ಥವನ್ನು ಹೊಂದಿರುತ್ತೆ. ಇದೇ ಕಾರಣಕ್ಕಾಗಿ ಜನ 41 ದಿನಗಳ ಕಾಲ ಕಠಿಣವಾದ ವ್ರತವನ್ನು ಮಾಡ್ತಾರೆ. ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ಮಾಡಿ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನೀವು ಮಾಡಬೇಕಾದಿಷ್ಟೇ, ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.